ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪ್ಯುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ರಲ್ಲಿ ಬರುವಂತಹ ದೋಷಗಳು ಇನ್ ಜನರಲ್ ಆಗಿ ವಿಶೇಷವಾಗಿ 12 ರಾಶಿಗಳಿಗೂ ಕೂಡ ಅವರದಾದಂತಹ ದೋಷಗಳು, ಶಾಪಗಳು ಅಥವಾ ಕರ್ಮ ಫಲಗಳು ಅನ್ನೋದು, ಪೂರ್ವಾರ್ಜಿತ ಕರ್ಮಗಳು, ಇದೆಲ್ಲರ ಒಂದು ಏನು ಇದಕ್ಕೆಲ್ಲವೂ ಕೂಡ ಇನ್ ಜನರಲ್ ಆಗಿ ಏನು ಪರಿಹಾರಗಳನ್ನ ಮಾಡ್ಕೊಳ್ಬಹುದು 2024ರಲ್ಲಿ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಕೆಲವರಿಗೆ ಅವ್ರು ಹುಟ್ಟಿದಂತಹ ಗಳಿಗೆ, ಸಮಯ ಅಥವಾ ಈ ಒಂದು ದಿನಾಂಕ ಇದು ಗೊತ್ತಿರೋದಿಲ್ಲ. ಆದ್ರೆ ಅವರಿಗೆ ವೈಯಕ್ತಿಕವಾದಂತಹ ಜಾತಕ ಇರೋದಿಲ್ಲ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಕೆಲವರಿಗೆ ತಮ್ಮ ಜೀವನದಲ್ಲಿ ಕೆಲವೊಂದು ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಾರೆ. ಆ ಸಮಸ್ಯೆಗಳಿಗೆ ಪರಿಹಾರ ಏನು, ಆ ಸಮಸ್ಯೆಗಳು ಏನಕ್ಕೆ ಇದಾಗ್ತಾ ಇದೆ ಅನ್ನೋದು ಅವರಿಗೆ ಗೊತ್ತಿರೋದಿಲ್ಲ. ಆ ಸಮಸ್ಯೆಗಳಿಗೆ ಪರಿಹಾರ ಸಿಗುವಂತಹದ್ದು ನಮ್ಮ ವೈಯಕ್ತಿಕವಾದಂತಹ ಜಾತಕವನ್ನ ಪರಿಶೀಲನೆ ಮಾಡಿದಾಗ ಅದಕ್ಕೆ ಪರಿಹಾರ ಅನ್ನೋದು ಸಿಗ್ತದೆ. ಆದ್ರೆ ವೈಯಕ್ತಿಕ ಜಾತಕ ಭರಿಸ್ಲಿಕ್ಕೆ ಆಗದಲೇ ಇದ್ರೆ, ಅಥವಾ ನಿಮ್ಗೆ ವೈಯಕ್ತಿಕ ಜಾತಕ ಇಲ್ಲದೆ ಇದ್ರೆ, ಅಥವಾ ನಿಮ್ಮ ಹುಟ್ಟಿದಂತಹ ಸಮಯ ಸರಿಯಾಗಿ ಗೊತ್ತಿಲ್ಲದಲೇ ಇದ್ರೆ, ಈ ರೀತಿಗೆಲ್ಲ ಆದಾಗ ನಿಮ್ಗೆ ಅಟ್ಲೀಸ್ಟ್ ನಿಮ್ಮ ಒಂದು ರಾಶಿ ಆದ್ರೂ ಗೊತ್ತಿದ್ರು ಕೂಡ ಆ ರಾಶಿಯ ಪ್ರಕಾರವಾಗಿ ನಿಮಗೆ ಯಾವ ರೀತಿಯಾದಂಥ ದೋಷಗಳು ಬರ್ತದೆ, ಆ ಶಾಪಗಳಾಗಿರ್ಬೋದು, ಪೂರ್ವಜಿತ ಕರ್ಮಗಳಾಗಿರ್ಬೋದು ಹೇಗೆ ಬರ್ತದೆ, ಆ ಒಂದು ಪರಿಹಾರ ಏನ್ ಮಾಡ್ಕೊಳ್ಬಹುದು ಈ ರೀತಿಯಾದಂತಹ ವಿಚಾರಗಳಿಗೆ ಅಂತ ಹೇಳಿ ನಾವು ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಇಲ್ಲಿ ಮಿಥುನ ರಾಶಿಯವರಿಗೆ ಯಾವ ರೀತಿಯಾದಂಥ ದೋಷಗಳು, ಶಾಪಗಳು ಅಥವಾ ಪೂರ್ವಾರ್ಜಿತ ಕರ್ಮಫಲಗಳು ಹೇಗ್ ಬರ್ತದೆ, ಅದಕ್ಕೆ ಏನ್ ಪರಿಹಾರ ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ಇಲ್ಲಿ ಮಿಥುನ ರಾಶಿಯವರಿಗೆ ನೋಡಿದಾಗ ಯಾವ ರೀತಿಯಾದಂತಹ ಅವರಿಗೆ ಒಂದು ದೋಷಗಳು, ಶಾಪಗಳಾಗಿರ್ಬಹುದು ಅಥವಾ ವಿಶೇಷವಾಗಿ ಅವರ ಪೂರ್ವಾರ್ಜಿತ ಕರ್ಮಗಳು ಹೇಗೆ ಬರ್ಬೋದು, ಇದು ಜನರಲ್ ಆಗಿ ಹೇಳ್ತಾ ಇರೋದು. ಯಾವುದೇ ಒಂದು ಜಾತಕ ಅಥವಾ ಯಾವುದೇ ಒಂದು ಡೇಟ್ ಪ್ರಕಾರವಾಗಿ ಇಟ್ಕೊಂಡು ಹೇಳ್ತಾ ಇರುವಂತದ್ದಲ್ಲ. ಈ ಒಂದು ಮಿಥುನ ರಾಶಿಗೆ ಸೇರಿದಂತವ್ರಿಗೆ ಜನರಲ್ ಆಗಿ ಬರುವಂತಹ, ಕಾಮನ್ ಆಗಿ ಬರುವಂತಹ ದೋಷಗಳು ಏನಿರ್ತದೆ ಅನ್ನೋದನ್ನ ನಾನು ಈ ಮೂಲಕವಾಗಿ ತಿಳಿಸ್ತಾ ಇರುವಂತಹದ್ದು. ಇವರಿಗೆ ಒಂದು ದೋಷಗಳು ಅನ್ನುವಂತಹದ್ದು ಬರುವಂತದ್ದೇ ಸಾಮಾನ್ಯವಾಗಿ ಹೇಗಿರ್ತದೆ. ಕೆಲವರಿಗೆ ದೋಷಗಳು ಇನ್ಬಿಲ್ಟ್ ಆಗಿ ನಾವು ಮಾಡುವಂತಹ ಕೆಲಸಗಳಿಂದ ಬರುವಂಥದ್ದು, ಅಥವಾ ನಾವು ಪೂರ್ವಾರ್ಜಿತ ಜನ್ಮದಲ್ಲಿ ಮಾಡಿದಂತಹ ಕರ್ಮಫಲಗಳಿಂದ ಬರುವಂತದ್ದು, ಅಥವಾ ನಾವು ಹುಟ್ಟಿದಂತಹ ಸಮಯ, ಆ ಗಳಿಗೆ, ಆ ಒಂದು ಇದರಲ್ಲಿ ಬೇಸ್ಡ್ ಆಗಿ ಬರುವಂತಹ ಪರ್ಸನಲ್ ಜಾತಕವನ್ನು ನೋಡಿದಾಗ ಅದರಲ್ಲಿ ಏನ್ ದೋಷಗಳು ಬರುವಂತದ್ದು, ಇದೆಲ್ಲವನ್ನು ನಾವು ತಿಳ್ಕೊಳ್ಬೋದು. ಆದ್ರೆ ಅದ್ಯಾವುದು ಗೊತ್ತಿಲ್ಲದವ್ರಿಗೆ ಇದು ಅನುಕೂಲವಾಗುತ್ತೆ. ಮಿಥುನ ರಾಶಿಯಲ್ಲಿರುವಂತವ್ರಿಗೆ ದೋಷಗಳಂದ್ರೆ ಏನ್ ಬರುತ್ತೆ, ಶಾಪಗಳಂದ್ರೆ ಯಾವ ರೀತಿಯಾಗಿರ್ತದೆ ಅನ್ನೋದನ್ನ ನೋಡಿದಾಗ, ಪೂರ್ವಾರ್ಜಿತರ ಈ ಒಂದು ನಿಮಗೆ ಪೂರ್ವಾರ್ಜಿತವಾದಂತಹ ಆಸ್ತಿಯ ವಿಚಾರ ಈ ರೀತಿಯಾದಂತಹ ವಿಚಾರಗಳಲ್ಲಾಗಿರಬಹುದು. ಹಾಗೇನೆ ಅದರ ಜೊತೆಗೆ ಅಗ್ನಿಪೂರಿತವಾದಂತಹ ಶಾಪಗಳು, ಅಗ್ನಿ ದೋಷ ಅಂತಲೂ ಕೂಡ ಹೇಳ್ತಾರೆ. ಶಾಪ ಅಥವಾ ದೋಷ, ಅಗ್ನಿಗೆ ಸಂಬಂಧಪಟ್ಟಂತಹ ದೋಷಗಳು ನಿಮ್ಗೆ ಎದುರಾಗುವಂತಹದ್ದು. ಇದು ಹೇಗ್ ಬರ್ತದೆ ಅಂದ್ರೆ, ನಿಮ್ಮ ಶರೀರದಲ್ಲಿ ಎಲ್ಲೋ ಒಂದು ಜಾಗದಲ್ಲಿ ನಿಮ್ಮ ದೇಹದಲ್ಲಿ ಒಂದು ನೋವು ಅನ್ನುವಂಥದ್ದು ಇರ್ತದೆ. ಅದ್ ಯಾಕೆ ಬರ್ತಾ ಇದೆ ಅಂದ್ರೆ ಆ ಸಂಬಂಧಿತವಾದಂತಹ ದೋಷಗಳು ನಿಮ್ಗೆ ಇದೆ ಅನ್ನುವಂಥ ಕಾರಣಕ್ಕೆ. ನಮ್ಗೀಗ ತಲೆನೋವು ಬರ್ತಾ ಇದೆ, ತುಂಬಾ ಶಿರ ನೋವು ಬರ್ತಾ ಇದೆ ಅಂದ್ರೆ ಅದಕ್ಕೆ ಯಾವ ಒಂದು ಗ್ರಹ ಕಾರಣರಾಗಿರ್ತಾರೆ, ಆ ಗ್ರಹದ ಒಂದು ಎಫೆಕ್ಟ್ ನಮ್ಮ ಜಾತಕದಲ್ಲಿದ್ರೆ ನಮಗೆ ಅತಿ ಹೆಚ್ಚಿನ ತಲೆನೋವು ಅನ್ನುವಂಥದ್ದು ಬರ್ತಾ ಇರ್ತದೆ. ರಾಹು ನಮಗೆ ನೀಚನಾದಾಗ ತಲೆಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು, ಅಂದ್ರೆ ತಲೆಗೆ ಅಂದ್ರೆ ಶಿರಕ್ಕೆ ಸಂಬಂಧಪಟ್ಟಂತಹ ತಲೆನೋವು, ಮೈಗ್ರೇನ್ ಬರುವಂತಹದ್ದು, ಅಚಾನಕ್ಕಾಗಿ ತಲೆ ಸುತ್ತಿ ಬೀಳುವಂಥದ್ದು, ಅಥವಾ ನಮ್ಮ ವಿಚಿತ್ರವಾದಂತಹ ತಲೆ ಓಡಿಸೋ ಹಾಗೆ ಈ ರೀತಿಯಾಗಿ ಸಾಮಾನ್ಯವಾಗಿ ಬೇರೆ ರೀತಿಯಾಗಿ ಬರುವಂತಹದ್ದಾಗುವಂಥದ್ದಾಗ್ತದೆ. ಈ ರೀತಿಯಾಗಿ ನಾನಾ ಭಾಗಗಳು ನೋವುಗಳು ಬಂದಾಗ ಅದಕ್ಕೆ ಸಂಬಂಧಪಟ್ಟಂತಹ ಗ್ರಹಗಳ ಒಂದು ಅನುಕೂಲತೆ ಅಥವಾ ಅನಾನುಕೂಲತೆ ಇದ್ದಾಗ ಈ ರೀತಿಯಾಗುವಂತಹದ್ದು. ಹಾಗೆಯೇ ಅಗ್ನಿ ದೋಷ ಬರುವಂತಹದ್ದು ನಿಮ್ಮ ಶರೀರದಲ್ಲಿ ಯಾವುದಾದ್ರೂ ಒಂದು ಭಾಗ ದೋಷದಲ್ಲಿದ್ದಾಗ ಆ ಒಂದು ಸಂಬಂಧಿತವಾಗಿ ಬರುವಂತಹದ್ದಾಗಿರ್ತದೆ, ಪೂರ್ವ ಜನ್ಮದಲ್ಲಿ ನೀವು ಮಾಡಿರುವಂತಹ ಫಲದಿಂದ. ಇನ್ನು ಮಾತು ಮಾತಿಗೆ ಜಗಳ ಆಡುವಂತಹದ್ದು, ಸಿಟ್ಟು ಬರುವಂತಹದ್ದು, ಇದೆಲ್ಲವೂ ಕೂಡ ಯಾವಾಗ ನಿಮಗೆ ಅದು ಪೇನ್ ಅನ್ನುವಂಥದ್ದಾಗ್ತದೆ, ಆ ಒಂದು ಅಗ್ನಿ ದೋಷ ಅನ್ನುವಂಥದ್ದು ಅಲ್ಲಿ ಇರ್ತದೆ ಅಂತ ಹೇಳಿ ನಿಮ್ಮನ್ನ ಒಳಗಿಂದ ಅದು ಬಾಧಿಸ್ತಾ ಇರ್ತದೆ. ಅದೇ ನಿಮಗೆ ದೋಷವಾಗಿ ಪರಿಣಮಿಸಿರುವಂತಹದ್ದಾಗಿರುತ್ತದೆ. ಈ ಒಂದು ನೀವು ಈ ರೀತಿಯಾದಂತಹ ಒಂದು ಅಗ್ನಿ ಸಂಬಂಧಪಟ್ಟಂತಹ ಒಂದು ದೋಷಗಳನ್ನ ನಿವಾರಣೆ ಮಾಡಿಕೊಡುವಂಥದ್ದು ಹೇಗೆ ಅನ್ನೋದಾದ್ರೆ, ನೀವು ಹೆಚ್ಚಿನದಾಗಿ ಅಭಿಷೇಕಾದಿಗಳನ್ನ ಮಾಡಿಸ್ಬೇಕಾಗತ್ತೆ. ದೇವತಾರಾಧನೆಯಲ್ಲಿ ಅಭಿಷೇಕ ನಿಮಗೆ ಪ್ರಮುಖವಾದಂತಹ ಪರಿಹಾರ. ದೇವತಾರಾಧನೆಯನ್ನ ಹೆಚ್ಚಿನದಾಗಿ ಮಾಡಬೇಕು. ಈ ಶಾಂತತೆ ಅನ್ನೋದು ಬರ್ಬೇಕು ಫಸ್ಟ್. ಅಗ್ನಿ ದೋಷ ಬಂದಾಗ ವಿಪರೀತದಂತಹ ಕೋಪ, ಸಿಟ್ಟು, ಆವೇಶ ಅನ್ನುವಂಥದ್ದು ಇರ್ತದೆ. ಇದರಿಂದ ಕೋಪದಿಂದ ಏನಾದ್ರೂ ಒಂದು ನಾನಾ ಮಾತುಗಳನ್ನಾಡುವಂಥದ್ದು, ಅದರಿಂದ ನಿಮ್ಮ ಎದುರುಗಡೆ ಇರುವಂತಹ ವ್ಯಕ್ತಿಗೆ ಹಾನಿಯಾಗುವಂತಹದ್ದು, ಅಂದ್ರೆ ಮಾನಸಿಕವಾಗಿರ್ಬಹುದು. ಅವರು ಎದುರುಗಡೆ ಇರುವಂತಹ ವ್ಯಕ್ತಿಗೆ ಯಾವ ರೀತಿಯಾಗಿ ಅವರಿಗೆ ಹಾನಿಯಾಗುತ್ತೆ ಅದು ನೀವು ಮಾತನಾಡುವಂತಹ ಮಾತುಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ಈ ರೀತಿಯಾದಂತಹ ದೋಷಗಳು ಬರುವಂತಹ ಸಂದರ್ಭದಲ್ಲಿ ನೀವು ದೇವತಾರಾಧನೆಯನ್ನೇ ಹೆಚ್ಚಿನದಾಗಿ ಮಾಡ್ಬೇಕಾಗತ್ತೆ. ಯೋಗ ಹಾಗೂ ಧ್ಯಾನಗಳನ್ನ ಹೆಚ್ಚಿನದಾಗಿ ನಿಮ್ಮ ಲೈಫ್ ಲಾಂಗ್ ನೀವು ಇದನ್ನ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ. ಇದೆಲ್ಲ ಮಾಡೋದ್ರ ಜೊತೆಗೆ ಪರಿಹಾರಗಳಂದ್ರೆ ಸುಬ್ರಹ್ಮಣ್ಯ ಸ್ವಾಮಿಗೆ ಹೆಚ್ಚಿನದಾಗಿ ಪ್ರತಿ ಮಂಗಳವಾರ ಹಾಲಿನ ಅಭಿಷೇಕಕ್ಕೆ ಹಾಲನ್ನ ಕೊಡಿಸುವಂಥದ್ದು, ಅಭಿಷೇಕವನ್ನ ಮಾಡಿಸಿ, ಹಾಗೆ ಈಶ್ವರನಿಗೂ ಕೂಡ ಹಾಲನ್ನ ಅಭಿಷೇಕವನ್ನ ಮಾಡಿಸುವಂಥದ್ರಿಂದ. ಹಾಗೇನೆ ವಿಶೇಷವಾಗಿ ಹೇಳ್ಬೇಕಪ್ಪ ಅಂದ್ರೆ ಲಲಿತ ಸಹಸ್ರನಾಮದಲ್ಲಿ ಒಂದೊಂದು ಮಂತ್ರವನ್ನ ಹೇಳೋದ್ರಿಂದಾಗಿ ನಮ್ಗೆ ಸಾಕಷ್ಟು ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಆದ್ರೆ ಲಲಿತ ಸಹಸ್ರನಾಮವನ್ನೇ ಪ್ರತಿನಿತ್ಯ ಪಠಣೆ ಮಾಡೋದ್ರಿಂದಾಗಿ ಎಷ್ಟು ಪಾಪಕರ್ಮಗಳು ನಿವಾರಣೆ ಆಗ್ಬೋದಲ್ವಾ. ಹಾಗೆ ಪ್ರತಿನಿತ್ಯವೂ ಕೂಡ ಕೇಳಿ ಅಥವಾ ಹೇಳ್ಕೊಳ್ಳಿ ಲಲಿತ ಸಹಸ್ರನಾಮವನ್ನ, ತುಂಬಾ ಒಳ್ಳೇದಾಗತ್ತೆ. ಇನ್ನು ದೇವಿ ಆಲಯಗಳಲ್ಲಿ ಹೋಗುವಂತಹದ್ದು, ದೇವಿ ಅಂದ್ರೆ ಹೆಣ್ಣು ದೇವರ ಆಲಯಗಳಿಗೆ ಹೋಗುವಂಥದ್ದು, ಹೆಣ್ಣು ದೇವರ ಆಲಯಗಳಲ್ಲಿ ಸೇವೆಯನ್ನ ಮಾಡುವಂತಹದ್ದು. ಅದರಿಂದ ನಿಮ್ಗೆ ಏನಾಗುತ್ತೆ ಅಂದ್ರೆ ಪೂರ್ವಾರ್ಜಿತ ಕರ್ಮಫಲಗಳೇನಾದ್ರೂ ನಿಮಗೆ ಬಂದಿದ್ದಲ್ಲಿ ಆ ಸಮಸ್ಯೆಗೆ ಇದು ಪರಿಹಾರವಾಗುತ್ತೆ. ಜಗಳ ಹೆಚ್ಚಿನದಾಗಿ ಆಡ್ತಾ ಇದ್ರೆ ನಿಮ್ಮ ಪಾರ್ಟ್ನರ್ ಜೊತೆ, ನಿಮ್ಮ ಒಂದು ಲೈಫ್ ಪಾರ್ಟ್ನರ್ ಆಗಿ ಬಂದ ಒಂದು ಜೊತೆ ನಿಮ್ಮ ಒಂದು ಜಗಳ ಅನ್ನುವಂಥದ್ದು, ಮನಸ್ಥಿತಿ ಅನ್ನುವಂಥದ್ದು, ನಿಮ್ ಇಷ್ಟು ದಿನವರೆಗೂ ಚೆನ್ನಾಗಿದ್ರಿ, ನಿಮ್ಮ ಲೈಫಲ್ಲಿ ಲೈಫ್ ಪಾರ್ಟ್ನರ್ ಬಂದಾದ್ಮೇಲೆ ಹೀಗಾಗ್ತಾ ಇದೆ ಅನ್ನೋದ್ರೆ ಅದೆಲ್ಲವೂ ಕೂಡ ಈ ರೀತಿಯಾದಂತಹ ಮನಸ್ಸಿನ ಮೇಲೆ, ಮನಸ್ತತ್ವಗಳ ಮೇಲೆ ನಿಮಗೆ ವಿಭಿನ್ನ ಅಭಿಪ್ರಾಯಗಳು ಬರುವಂತದ್ದಾಗ್ತದೆ. ಹಾಗಾಗಿ ನಿಮಗೆ ಯಾರಿಂದಾದ್ರೂ ಕೂಡ ನೀವು ಮಾತನಾಡುವಂತ, ನೀವೇನೇ ಮಾಡಿದ್ರು ಕೂಡ ಪಾಯಿಂಟ್ ಔಟ್ ಮಾಡುವಂಥದ್ದು ನಿಮ್ಮ ಪಾರ್ಟ್ನರ್, ಆದ್ದರಿಂದ ಅದೊಂದು ಜಗಳಕ್ಕೆ ಕಾರಣವಾಗುವಂಥದ್ದು. ನಿಮಗೆ ಸಾಮಾನ್ಯವಾಗಿ ಬರುವಂತಹದ್ದು ಮಿಥುನ ರಾಶಿಯವರಿಗೆ ಋಣ, ರೋಗ ಹಾಗೂ ಶತ್ರುತ್ವ, ಈ ಮೂರರಿಂದ ನಿಮಗೆ ದೋಷಗಳು ಬರುವಂತಹದ್ದು ನಿಮ್ಮ ಕೈಲೇ ಇದೆ. ಋಣವನ್ನ ಹೆಚ್ಚಿನದಾಗಿ ಮಾಡ್ಕೊಂಡ್ರೆ ಅದು ನಿಮಗೆ ಸಮಸ್ಯೆಯಾಗಿ ಬಾಧಿಸುತ್ತೆ, ಅದು ಕೂಡ ಒಂದು ದೋಷಗಳೇ. ಇನ್ನು ರೋಗ, ನಿಮಗೆ ನೀವೇ ಕಾಯಿಲೆ ತಂದ್ಕೊಂತೀರಿ ಈ ರೀತಿಯಾದಂತಹದ್ದನ್ನ ಮಾಡ್ಕೊಳ್ತಾ. ಈ ಆಂಗ್ಸೈಟಿ ಅನ್ನುವಂಥದ್ದು ಜಾಸ್ತಿ ಆಗೋದು, ಕೋಪ ಅನ್ನುವಂಥದ್ದು ವಿಪರೀತ, ಆಂಗರ್ ಜಾಸ್ತಿ ಆಗೋದ್ರಿಂದ ಸಾಮಾನ್ಯವಾಗಿ ಅದರಿಂದಲೂ ಕೂಡ ನಮಗೆ ರೋಗ ಬರುವಂಥದ್ದೇ. ಇನ್ನು ಶತ್ರುತ್ವ, ನಾವು ಮಾಡುವಂತಹ ಮಾತುಗಳು, ಪದೇ ಪದೇ ನಾವು ಆಡುವಂತಹ ಮಾತುಗಳಿಂದ ಜಗಳಗಳಾಗ್ತಾ ಇದ್ರೆ ಅದು ಖಂಡಿತವಾಗಿ ದೋಷಗಳಾಗಿ ಪರಿಣಮಿಸುತ್ತಲ್ವ. ಈ ರೀತಿ ಈ ಮೂರು ದೋಷಗಳು ನಿಮ್ಮನ್ನ ಹೆಚ್ಚಿನದಾಗಿ ಬಾಧಿಸುವಂತದ್ದು ಮಿಥುನ ರಾಶಿಯವರಿಗೆ. ಈ ಒಂದು ಜನಿಸಿದಂತಹವ್ರಿಗೆ ಋಣ ಅಂದ್ರೆ ಸಹೋದರ ವರ್ಗದಿಂದ ಸಾಲ ತೆಗೆದುಕೊಂಡ್ರೆ ಅದರಿಂದ ನಿಮ್ಗೆ ಏನಾದ್ರೂ ಒಂದು ಕಿರಿಕಿರಿಗಳಾಗಿ ಅದನ್ನೇ ನಿಮಗೆ ಬಾಧೆ ರೀತಿಯಾಗಿ ಕಾಡುವಂಥದ್ದಾಗುವಂಥದ್ದು. ದೈಹಿಕವಾಗಿಯೂ ಕೂಡ ನಿಮಗೆ ಪೇಯ್ನ್ ತೆಗೆದುಕೊಳ್ಳುವಂತಹ ಅವಕಾಶಗಳಿರ್ತದೆ, ಅನವಶ್ಯಕವಾದಂತಹ ಶತ್ರುತ್ವಗಳಾಗುವಂಥದ್ದಾಗ್ತದೆ. ಈ ರೀತಿಯಾಗಿರೋದ್ರಿಂದಾಗಿ ನಿಮ್ಮ ಲೈಫ್ ಪಾರ್ಟ್ನರ್ ಆಗಿರಬಹುದು, ಬಿಸ್ನೆಸ್ ಪಾರ್ಟ್ನರ್ ಅಥವಾ ಸಹೋದರ ಸಹೋದರಿಯರ ಜೊತೆಗೆ ಸ್ವಲ್ಪ ನೀವು ಹೆಚ್ಚಿನದಾಗಿ ನಿಮ್ಮ ಲೈಫ್ ಲಾಂಗ್ ಇದನ್ನ ಗಮನ ಇಟ್ಕೊಳ್ಳಿ. ನಾನು ಹೇಳುವಂಥದ್ದು ಲೈಫ್ ಲಾಂಗ್ ನೀವು ಇದನ್ನ ಅಳವಡಿಸ್ಕೊಳ್ಬೇಕಾಗತ್ತೆ. ಸ್ವಲ್ಪ ನೋಡಿ ಮಾಡಿ ಮಾತನಾಡೋದ್ರಿಂದ ನಿಮ್ಮ ಲೈಫ್ ತುಂಬಾ ಚೆನ್ನಾಗಿರುತ್ತೆ. ಪ್ರತಿನಿತ್ಯ ಲಲಿತ ಸಹಸ್ರನಾಮವನ್ನು ಓದಿ, ಖಂಡಿತ ಅನುಕೂಲವಾಗುತ್ತೆ. ಈ ರೀತಿಯಾಗಿ ಮಿಥುನ ರಾಶಿಯವರ ಒಂದು ಈ ಒಂದು ದೋಷಗಳೇನಿದೆ 2024ರಲ್ಲಿ ಅದನ್ನ ಹೇಗೆ ಪರಿಹರಿಸ್ಕೊಳ್ಬಹುದು, ಇದನ್ನ ಲೈಫ್ ಲಾಂಗ್ ಮಾಡ್ಕೊಳ್ತಾ ಬರೋದ್ರಿಂದಾಗಿ ಇನ್ ಜನರಲ್ ಆಗಿ ಹೇಳಿದೀವಿ, ಖಂಡಿತ ಇದರಿಂದ ನಿಮ್ಗೆ ಅನುಕೂಲ ಕೂಡ ಆಗುತ್ತೆ. ಈ ರೀತಿಯಾಗಿತ್ತು ಈ ಒಂದು ದೋಷಗಳು ಪರಿಹಾರಗಳು ಏನ್ ಮಾಡ್ಕೊಳ್ಬಹುದು ಅನ್ನೋದನ್ನ ನಿಮಗೆ ಇದೆಲ್ಲ ಇಷ್ಟ ಆಯ್ತು ಅಂತ ತಿಳ್ಕೊಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.